ಮಂಜನಾಡಿ ಗ್ರಾಮದ ದೈವ ದೇವರುಗಳ ನೇಮ ನಡಾವಳಿ ಗುತ್ತು ಪರಂಪರೆಗಳ ಕುರಿತು ಸಮಗ್ರ ಮಾಹಿತಿಗಳನ್ನು ಒಳಗೊಂಡ ಗ್ರಂಥ ಮಂಗಳೂರು ಹೋಬಳಿ ಮಾಗಣೆಗಳ ಒಕ್ಕೂಟದಡಿಯಲ್ಲಿ ಮಂಜನಾಡಿ ಗ್ರಾಮ ಸಮಿತಿಯ ನೇತೃತ್ವದಲ್ಲಿ ವಿಜೇತ್ ಎಂ ಶೆಟ್ಟಿ ಗುಮ್ಮೆಗುರಿ ಅವರ ಸಂಪಾದಕತ್ವದಲ್ಲಿ, ಕದ್ರಿ ನವನೀತ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಕಲ್ಲೂರು ನಾಗೇಶ್ ಅವರ ಮುದ್ರಣಾಲಯದಲ್ಲಿ ಮೂಡಿಬಂದಿರುವ ಮಂಜನಾಡಿ ಎಂಬ ಗ್ರಂಥವನ್ನು ತಂತ್ರಿವರ್ಯರ ಸುಪುತ್ರ, ಮಾಗಣೆ ಒಕ್ಕೂಟದ ಪ್ರಮುಖರ, ಆಹ್ವಾನಿತ ಗಣ್ಯರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಮಂಜನಾಡಿಯಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು.
ಈ ಮಂಜಿನಾಡಿ ಮಲ್ಪಣ ಈ ಜಾಗೆ ಈ ಒಂಜಿ ವಿಷ್ಣುಮೂರ್ತಿ ದೇವಸ್ಥಾನ ಮಲ್ಪಣವು ಅವು ಬಾರಿ ಒಂಜಿ ಪುರಾತನವಾಯಿನ ಐತಿಹಾಸಿಕವಾಯಿನಂಚಿನ ಹಿನ್ನೆಲೆ ಇತ್ತಿನಂಚಿನ ಒಂಜಿ ಜಾಗೆ. ಈ ಜಾಗೆಡೆ ಇಂಚಿನ ಒಂಜಿ ಕೃತಿ ಬಿಡುಗಡೆ ಆಪುಣ ಒಂದು ಪನ್ಪುಣವೇ ಬಾರಿ ಒಂಜಿ ವಿಶೇಷವಾಯಿನ ಒಂಜಿ ಕಾರ್ಯ ನಾನು ಪಂಡೊಂದುಲ್ಲೆ. ನೆಕ್ಕ ಮಾತ ಒಂಜಿ ಯೋಗಾನುಯೋಗ ಅಂದ್ ಪನ್ಪೇರು. ಒಂಜಿ ಐಕೊಂಜಿ ಯೋಗ ಅಂದ್ ಕೂಡ್ದು ಬರೋಡು. ಅವು ಕೂಡ್ದು ಬಂದಾಗ ಮಾತ ಇಂಚಿತ್ತೆ ಕೆಲಸಲು ಆಪಣೆ. ನಮ್ಮ ಏಪಲ ಪನ್ನೊಂದು ಉಪ್ಪ ಒವ್ವೇ ಒಂಜಿ ಕ್ಷೇತ್ರ ಬೆಳಗೋಡು ನಾಂಡ ದೈವೀ ಶಕ್ತಿದ ಒಟ್ಟಿಗೆ ಮಾನವೀ ಶಕ್ತಿಲ ಜೊತೆ ಸೇರೋಡಿಗೆ. ಮಾನವೀ ಶಕ್ತಿಲ ಜೊತೆ ಸೇರ್ನಾಗ ಆ ಆ ಜಾಗೆಡುಪುನಂಚಿನ ವಾ ದೇವರು ಉಲ್ಲೆರ ಆ ದೇವರಿಗೆ ಒಂಜಿ ಪರಿಪೂರ್ಣವಾಯಿನಂಚಿನ ಒಂಜಿ ಪ್ರಾಮುಖ್ಯತೆ ಅಲ್ಪ ತಿಕ್ಕಿನಾಗ ಅವು ಆ ಒಂಜಿ ಸಾನ್ನಿಧ್ಯ ಬೆಳಗುಣಿಗೆ. ಸಾನ್ನಿಧ್ಯ ಬೆಳಗಿನಾಗ ಮುಲ್ಪ ಏರು ಮಾತ ಆರಾಧನೆ ಮಲ್ತೊಂದು ಈ ಜಾಗೆಗೆ ಆರಾಧನೆ ಮಲ್ಪೊಡುಂದು ಬಂಡು ಈ ಜಾಗೆಗೆ ಬರ್ಪೇರ ಅಕ್ಲೆಗೆ ಮಾತ ದೈವಾನುಗ್ರಹ ಬಾರಿ ಬೇಗನೆ ಪ್ರಾಪ್ತಿ ಆಪುನು ಒಂದು ಪನ್ಪುನವು ನಮ್ಮ ಹಿರಿಯಕ್ಲೆ ನಮ್ಮೊಂದು ಬತ್ತಿನಂಚಿನ ಒಂಜಿ ನಂಬಿಕೆ.
ಕ್ಷೇತ್ರದ ಅರ್ಚಕರಾದ ಸುಬ್ರಹ್ಮಣ್ಯ ಭಟ್, ಸಭಾಧ್ಯಕ್ಷರಾದ ರಾಮಮೋಹನ್ ಆಳ್ವ ಸಾಂದರ್ಭಿಕವಾಗಿ ಮಾತನಾಡಿದರು.
ನಮ್ಮ ವಿಜಯ ತೋನ್ಪಣ ಕುಮಾರಿ ಬೆಳೆಯ ಸಿರಿ ಮೊಳಕೆಯಲ್ಲಿ ಎಂದು ಬಳ್ಳಕ್ಕ ಆಯೆ ದೈವದೇವರನ್ನ ವಿಷಯ ಮಾತು ತಿರುಗಿಡು ಅನ್ಪಣ ವಿಷಯಡು ಗ್ರಾಮಕ್ಕೆ ಮಾತ ಪೋದು ಮಸ್ತ್ ವಿಷಯ ಮಾತ ಸಂಗ್ರಹ ಮಾಡ್ತದೆ. ಒಂಜಿ ಪುಸ್ತಕ ಮನ್ಪೊಡು ಆ ಪ್ರಕಾರಡು ಕೆಲವೆರಡು ಮಾತು ವಿಚಾರ ಮಾತ ಕೇಳಿದೆ. ನಂಕಲ ಗೊತ್ತಿತ್ತು ನೀನು ಹಿರಿಯರ್ದು ಬತ್ತನ ಕೆಲವು ಆಸ್ಪಾಸ್ ಬತ್ತನ ಮಾತು ವಿಷಯನ ಅಂತೆಂತೆ ಪಂತೆ ಒಣ್ಣ ನಂಗೆ ಗೊತ್ತಿತ್ತು ನಾ ವಿಷಯ ಅಲ್ಪ ವರ್ಷೋಡು ಎಂಚಿನ ಮಾತ ನಡತಂಡ ಆ ವಿಷಯನ ಮಾತ ಓಲೋಲು ಇಂಚಿನ ಉಂಡು ನಡತೆ ಅನ್ನ ಐನು ಒಂತೆಂತ ವಿಷಯನ ಕೊರತೆ ಅಂಚಿನದವರ ಆಯಕಲ ಎಡ್ಡೆ ಬುದ್ಧಿನ ಆಯರ ಆರೋಗ್ಯ ಸಂಕರ ಇದು ಗೊತ್ತು ಆಯನ ನೇನು ಅಭಿವೃದ್ಧಿ ಬಂತದ್ದು ಮಿತ್ತು ಶ್ರೇಯಸ್ಸನ್ನು ಸನ್ಮಂಗಲ ಅನುಗ್ರಹಿತ ಕೊರ್ದು ಗ್ರಾಮಗಳ ಐಕ್ಯತೆಯನ್ನು ಅನುಗ್ರಹಿತ ಕೊರ್ದು ರಕ್ಷಣೆ ಬಂತದ್ದು ಆಯನ ಉದ್ಯೋಗವನ್ನು ಅಭಿವೃದ್ಧಿಗೊಳಿಸಾದ ರಕ್ಷಣೆ ಕಾಪಾಡ್ಕೊಂಡು ಇತ್ತಿ ಆ ವಿಷ್ಣುಮೂರ್ತಿ ದೇವರ ಪಾದ ಆರೋಗ್ಯಕ್ಕೊಂದು ಪಟ್ಟದು ಎರಡ.
ನೇನು ಮಾತ ಒಂಜಿ ಗ್ರಾಮದ ಈ ನೇನು ಮಲ್ತದ ಒಟ್ಟು ಮಲ್ತದು ಒಂಜಿ ಮಾಗಣದ ಒಂಜಿ ಪುಸ್ತಕ ಮಲ್ಪೆರೆ ಮಾತ ತಯಾರು ಮಲ್ತೊಂದುಲ್ಲೆರ್ ಮಾತೆರ್ಲ ಐಕ್ ಸಹಕಾರ ಕೊರೊಂದುಲ್ಲೆರ್. ವಿಜಯ ಶೆಟ್ಟಿ ಮಾತ ಗ್ರಾಮದ ನೆಕ್ಲ ಪೋದು ಮಾತ ನೆತ್ತ ಅನುಭವ ಹಂಚೊಂದುಲ್ಲೆ. ಈ ಪುಸ್ತಕ ನಮ್ಮ ಐತ ಆ್ಯಕ್ಚುಲಿ ನಮ್ಮ ಎಲ್ಲ ಜವನ ನನ್ನ ಜನಾಂಗಗ್ ಈ ವಿಷಯ ನಮ್ಮ ಊರ್ದ ವಿಷಯ ಪೂರ ಮಸ್ತ್ ಗೊತ್ತಿಜ್ಜಿ. ಇತ್ತೆ ಐಕ ಅನುಭವ ಹಂಚೊನೆರ್ಲ ಎರೆಲ್ಲ ಎಂಚಿನ ಈ ಪುಸ್ತಕ ಐನಟ್ಟು ಐನಾತ್ ಜೋಕ್ಲಿಗ್ ಒಂಜಿ ಓದುದು ಅನುಭವ ಆಂಡ ಪೂರ ಊರ್ದ ವಿಷಯ ಪೂರ ಗೊತ್ತಾಪುಂಡು. ಒಂದೊಂಜಿ ಎಡ್ಡೆ ವಿಷಯ. ಒಂದು ಐನತ್ತು ಬೇಗ ಮಾತ ಒಂಜಿ ಬಿಡೀ ಮಾಗಣದ ಒಂಜಿ ಪುಸ್ತಕ ಬೇಗ ರಿಲೀಸ್ ಆವಡಂದು ಪಂಡೊಂದು ಮಾತ ಪುರರ ವಿಜೇತಗೆ ಅಭಿನಂದನೆ ಪಂಡೊಂದು ಹಾಗೆ ಸಹಕಾರ ಮಲ್ತರಗ್ಲ ಮಾತೆರೆಗ್ಲ ಅಭಿನಂದನೆ ಪಂಡೊಂದು ನನ್ನ ಮಾತನ್ನು ಮುಕ್ತಾಯ.
ಇವರೊಂದಿಗೆ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್ ಬಳ್ಳಾಲ್, ಕಲ್ಲೂರು ನಾಗೇಶ್, ಪುರಂದರ ಶೆಟ್ಟಿ ಅಸೈ, ಚಂದ್ರಹಾಸ ಅಡ್ಯಂತಾಯ, ರಘು ಉಚ್ಚಿಲ್, ಚಿದಾನಂದ ಉಚ್ಚಿಲ್, ದಿನೇಶ್ ಶೆಟ್ಟಿ ಮಲಾರ ಬೀಡು, ಗಣೇಶ್ ಪಂಬದ ಬಾಯಾರು, ಶ್ರೀಮತಿ ಸಂತೋಷ್ ಶೆಟ್ಟಿ ಉಳ್ಳಾಲ ಬರ್ಕೆಗುತ್ತು, ಶ್ರೀಮತಿ ಜಯಲಕ್ಷ್ಮಿ ಶೆಟ್ಟಿ ಉಳ್ಳಾಲ ಬರ್ಕೆಗುತ್ತು, ರವಿ ಶೆಟ್ಟಿ ಕಕ್ಕೆಮಜಲು, ರಾಮಕೃಷ್ಣ ಸಾಮಾನ್ಯ ಮಲಾರ ಬೀಡು ಮುಂತಾದವರು ಪಾಲ್ಗೊಂಡರು. ಕಾರ್ಯಕ್ರಮವನ್ನು ಸುಕೇಶ್ ಮಂಜನಾಡಿ ನಿರೂಪಿಸಿದರು. ವಿಜೇತ್ ಎಂ ಶೆಟ್ಟಿ ಧನ್ಯವಾದವಿತ್ತರು.
ಕ್ಷೇತ್ರದ ಒಡೆಯಾದ ಪುಣಂಚಿತನ ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವರಿನ ದುಂಬುದಿ ಒಂದು ಅಂಚನೆ ಉಮಾಮಹೇಶ್ವರ ದೇವರ ಅಂಚನೆ ಪರಿವಾರ ಸರ್ವಶಕ್ತಿ ದೈವ ದೇವರಿನ ಮರಿಕ ಮಲ್ತೊಂದು ಗ್ರಾಮದ ಶ್ರೀ ಮಲರಾಯ ಬಂಟ ದೈವಲ್ಲ ಅಂಚನೆ ಇಣಿತ ದಿನಮಾನಗು ಈ ಕ್ಷೇತ್ರಡು ಈ ಗ್ರಾಮಡು ಪುಣಂಚಿತನ ಪ್ರತಿ ಒಂಜಿ ದೈವ ದೇವತಾ ಸಾನ್ನಿಧ್ಯನ ಒರ್ಪೊರ್ತುಡು ಪುಡ್ಯ ಪಾಡೊಂದು ಶ್ರೀ ಕ್ಷೇತ್ರದ ಉತ್ಸವದ ಸುಸಂದರ್ಭಡು ಒಂಜಿ ಎಲ್ಲಿಯ ರೀತಿಡು ಕೃತಿ ಬಿಡುಗಡೆ ಮನ್ಪುಣಂಚಿತ್ತನ ಉದ್ದೇಶಡು ಈ ಸಭೆ ಈ ಬಿಡುಗಡೆ ಕಾರ್ಯಕ್ರಮ ನಮ್ಮ ಅಟ್ಟಣೆ ಮಲ್ತದ. ಬಾರಿ ಕಿನ್ಯ ಸಮಸ್ಯೆ ಸಮಯಡು ಬಹುಶಃ ಒಂಜರೆ ವರ್ಷಡ್ದು ಈ ಕೃತಿತ ಕೆಲಸಕ್ಕೂ ನಮ್ಮ ತೊಡಗಿಸಾಯಂಡಲ್ಲ ಕೃತಿ ಬಿಡುಗಡೆ ಮಲ್ಪುಡು ಪನ್ಪುಣ ನಿರ್ಧಾರಗ್ ಬತ್ತದು ಕೇವಲ 15 ದಿನತ ಅವಧಿ ಇತ್ತನಿ. ಆಂಡ ಈ ಅವಧಿಡು ಕೃತಿತ ಮುದ್ರಣ ಕಾರ್ಯಲ ಆವಡು ಐಡ್ದು ಬೊಕ್ಕ ಬಿಡುಗಡೆಲ ಆವಡು ಪನ್ಪುಣ ಉದ್ದೇಶಡು ನೀಕು ಬೋಡಾಪುಣ ಆರ್ಥಿಕ ಸಹಕಾರ ನಂಗೆ ತಿಕ್ಕೋಡು ಪಣ್ಣಗ ಅವು ಒಂಜಿ ಮಲ್ಲೊಂಜಿ ಸಂಘರ್ಷಣೆ ಎಂದು ಪನ್ಪುಣ ಭಾವನೆ ಎತ್ತನು. ಆಂಡ ಬಹುಶಃ ವಿಷ್ಣುಮೂರ್ತಿ ದೇವೆರ್ಲ ಆ ಮಲರಾಯ ಬಂಟೆಲ ಈ ಗ್ರಾಮದ ಸರ್ವಶಕ್ತಿಲ್ಲ ಈ ಎನ್ನ ಗುರು ಹಿರಿಯರ್ನಕಲ್ನ ಅನುಗ್ರಹಟು ಅವು ಮಾತಲ ಪೊರ್ಲೂಡು ಕೋಡಿ ಎತ್ತನಂದು ಪಣಿಯರೆ ನಾನು ಇಷ್ಟಪಡೆಪೆ. ಬಹುಶಃ ಇನ್ನಿತ ದಿನ ಈ ಕಾರ್ಯಕ್ರಮಕ್ಕೂ ಮುಖ್ಯ ಅತಿಥಿಲಾದ ನಮ್ಮ ಉದ್ಘಾಟಕರಾದ ಬರಡುಪ್ತನಂಚಿತನ ನಮ್ಮ ಈ ಮಾಗಣೆ ಒಕ್ಕೂಟದ ಅಧ್ಯಕ್ಷರಾದಿತ್ತೊಂದು ಗುರುವಾದಿತ್ತೊಂದು ಮಾರ್ಗದರ್ಶನರಾದಿತ್ತನಂಚಿತನ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿ ನೀಲೇಶ್ವರ ತಂತ್ರಿವರಿಯರು ನಿಜವಾದ ಆರು ಇಡೆಗೆ ಬರಡಿತ್ತನು. ಅಂಡ ಅನಿವಾರ್ಯ ಕಾರಣರು ಬೇತೆ ಬ್ರಹ್ಮಕಲಶದ ಕಾರ್ಯೋಡಾರು ತೊಡಗಿಸಾಯ ನಡೆದಾತ್ರ ಅರಣ ಮಗೆ ನಂಚಿತನ ಶ್ರೀ ಪದ್ಮನಾಭ ತಂತ್ರಿಲೇನು ಇಡೀ ಕಡಪುರದ ಕೊರಿಯರು. ಬಹುಶಃ ಆರು ಈ ಕಾರ್ಯಕ್ರಮ ಇತ್ತದು ಕಾರ್ಯಕ್ರಮದ ಪೊರ್ಲುನು ನಣಲಾತ ರಂಗೇರಿ ಸಾಯರಂದು ಪಣೋಲಿ ಅರ್ನ ಆರು ಕ್ಷೇತ್ರದ ಉಲಡಿತ್ತರ್ನಲ್ಲ ಅರ್ನ ಉಪಸ್ಥಿನ ನೆನವಂತೊಂದು ಅರೆಗೆ ಸೊಲ್ಮೆನ ಸಂದಾವೊಂದಲ್ಲ.
ಬಳಿಕ ಶ್ರೀ ಕ್ಷೇತ್ರದ ವಾರ್ಷಿಕ ಜಾತ್ರೆ ಬಲಿ ಉತ್ಸವ ಸಂಪನ್ನ ಕಂಡಿತು.